ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Bhagat Singh, Bhagat Singh, ಇಂಕ್ಲಾಬ್ ಜಿಂದಾಬಾದ್, ಇಂಕ್ಲಾಬ್.
ಇವತ್ತು ನೂರ ಹದಿನೆಂಟನೇ ಭಗತ್ ಸಿಂಗ್ ಜನ್ಮ ದಿನಾಚರಣೆ ಅಂಗವಾಗಿ ಇವರು ಭಗತ್ ಸಿಂಗ್ ಅವರ ಜನ್ಮ ದಿನಾಚರಣೆ ಇವತ್ತು ಹಮ್ಮಿಕೊಳ್ಳಲಾಗಿದೆ. ಇದು ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಾ ಇದ್ದೀವಿ. ದೇಶಕ್ಕಾಗಿ, ದೇಶದ ದೀನ ದಲಿತರ, ಬಡವರ ಮತ್ತು ಶ್ರಮಿಕರ ವರ್ಗದ ಪರವಾಗಿ ಇವತ್ತು ಭಗತ್ ಸಿಂಗ್ ಅವರ ಪ್ರಾಣವನ್ನು ಬಲಿದಾನ ಮಾಡಿ ಇವತ್ತು ನಮ್ಮ ದೇಶಕ್ಕೆ ಸ್ವತಂತ್ರ ತರಕ್ಕೆ ಕಾರಣರಾಗಿದ್ದಾರೆ. ಅದಕ್ಕಾಗಿ ಅವರ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಯಶಸ್ವಿಯಾಗಿ ಹಮ್ಮಿಕೊಳ್ತಾರೆ.
ತಮ್ಮ ಹೆಸರು? ಪ್ರತಿ ವರ್ಷದಂತೆ ಭಗತ್ ಸಿಂಗ್ ಅವರ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡಿ ಅತಿ ಕಿರಿಯ ವಯಸ್ಸಿನಲ್ಲಿ ದೇಶಕ್ಕಾಗಿ ಆ, ಹೋರಾಟ ಮಾಡಿದಂತ ಭಗತ್ ಸಿಂಗ್ ಅವರು ನಾವು ಎಲ್ಲರೂ ಸ್ಮರಿಸಬೇಕಾದಂತ, ಭಾರತದ ಪ್ರಜೆಗಳಾದ ನಾವು ಎಲ್ಲರೂ ಆ, ಅವ್ರನ್ನನ್ನು ಸ್ಮರಿಸಬೇಕಾದಂತ ದಿನ ಇಂದು. ಅವರು ಇದು ಚಿಕ್ಕ ವಯಸ್ಸಿನಲ್ಲಿ, ಇಪ್ಪತ್ತ್ ಮೂರನೇ ವಯಸ್ಸಿನಲ್ಲೇ ತಮ್ಮ ಪ್ರಾಣವನ್ನು ದೇಶಕ್ಕಾಗಿ ಮುಡುಪಾಗಿಟ್ಟಿದ್ದಾರೆ. ಅಂತ ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷ A A I Y F All India Youth Federation ನಡೆಸ್ಕೊಂಡು ಬರ್ತಾ ಬರ್ತಾ ಇದ್ದೇವೆ. ಈ ವರ್ಷನೂ ಅದೇ ರೀ ನೂರ ಹದಿನೆಂಟನೇ ವರ್ಷ ಆಚರಣೆ ಮಾಡ್ತಿದ್ದೇವೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.